A one K T V ವೀಕ್ಷಕರಿಗೆ ನಮಸ್ಕಾರಗಳು.
ನಮಸ್ಕಾರ, ನನ್ನ ಹೆಸರು ವೆಂಕಟರಾಮಪ್ಪ ಅಂತ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರಾಗಿದ್ದೀನಿ. ಕೋಲಾರ ಜಿಲ್ಲೆಯನ್ನು ಪ್ರತಿನಿಧಿಸ್ತಾ ಇದ್ದೀನಿ. ಈಗ ಏನು ಈ ನಮ್ಮ ಸನ್ಮಾನ್ಯ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದಂಥ ಗವಾಯಿ ಸಾಹೇಬರ ಮೇಲೆ ವಿಕೃತ ಮನಸ್ಸಿನ, ಕೊಳಕು ಮನಸ್ಸಿನ ಯಾರೋ ರಾಕೇಶ್ ಕಿಶೋರ್ ಎಂಬಾತ ವಕೀಲ ಪಾದರಕ್ಷೆ ಎಸೆಯುವ ಮುಖಾಂತರ ಆತನು ತನ್ನ ಹೀನ ಮನಸ್ಥಿತಿಯನ್ನು ತೋರ್ಪಡಿಸಿದ್ದಾನೆ. ಅದೇ ರೀತಿ ನಮ್ಮ ದೇಶದ ಪ್ರಜಾಪ್ರಭುತ್ವ ಹಾಗೂ ಸಂವಿಧಾನಕ್ಕೆ ವಿರೋಧ ಮಾಡುವಂಥ ಕೆಲಸ ಮಾಡಿರ್ತಾನೆ. ಇದು ಇಡೀ ನಮ್ಮ ದೇಶದ ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ಮಾಡಿದಂಥ ಅವಮಾನ. ನಮ್ಮ ಸಂವಿಧಾನ ಉಳಿಸುವ ನಿಟ್ಟಿನಲ್ಲಿ ಇಂಥವರ ವಿರುದ್ಧ ಸೂಕ್ತವಾದ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ಗಡೀಪಾರು ಮಾಡಬೇಕು. ಇಂಥ ಇನ್ನೂ ಒಂದು ಮುಂದುವರೆದು ಇಂಥವ್ರಿಗೆ ಗಲ್ಲು ಶಿಕ್ಷೆ ಕೊಟ್ಟರು ಕೂಡ ಅತಿಶಯೋಕ್ತಿ ಆಗಲಾರ್ದು ಅಂತೇಳಿ ಈ ಮುಖಾಂತರ ನಾವು ಕೋಲಾರ ಜಿಲ್ಲೆಯಾದ್ಯಂತ ನಾಳೆ ಸೆಪ್ಟೆಂಬರ್ ಅಕ್ಟೋಬರ್ ಹದಿನೇಳನೇ ತಾರೀಕು ಕೋಲಾರ ಜಿಲ್ಲೆಯಾದ್ಯಂತ ಬಂದ್ ಮಾಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಸಂಘಟನೆಯಿಂದ ಜಿಲ್ಲಾಧಿಕಾರಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಪತ್ರ ಕೂಡ ಕೊಟ್ಟಿದ್ದೀವಿ, ಬೆಂಬಲ ವ್ಯಕ್ತಪಡಿಸ್ತಾ ಇದ್ದೀವಿ ಅಂತ. ಹಾಗೆ ಇವರ ವಿರುದ್ಧ ದೂರನ್ನು ಸಹ ನೀಡಿರುತ್ತೇವೆ ಮಾನ್ಯ ರಾಷ್ಟ್ರಪತಿಗಳಿಗೆ. ಆದ್ದರಿಂದ ಮಾನ್ಯ ಸರ್ಕಾರ, ರಾಷ್ಟ್ರಪತಿಗಳು ಇವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಇವರನ್ನು ಕೂಡಲೇ ಗಡೀಪಾರು ಮಾಡಬೇಕೆಂದು ಈ ಮುಖಾಂತರ ಕೋಲಾರ ಜಿಲ್ಲಾ ಎಲ್ಲ ದಲಿತ ಪರ ಸಂಘಟನೆಗಳ ವತಿಯಿಂದ ನಾವು ಆಗ್ರಹ ಪಡಿಸುತ್ತೇವೆ. ನಮಸ್ಕಾರ. ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಸಂಚಾಲಕರಾದ ವಿಜಯ್ ಕುಮಾರ್ ಅವರು, ಹಾಗೆ ಮಾಲೂರು ತಾಲೂಕು ಸಂಚಾಲಕರಾದ ವಿಜಯ್ ಕುಮಾರ್ ಸೀರ್ ಅವರು ನಮ್ಮ ಜೊತೆಗಿದ್ದು ಇನ್ನೂ ಹಲವಾರು ಮುಖಂಡರು ಈ ಬಂದನ್ನು ಬೆಂಬಲಿಸುತ್ತಿದ್ದಾರೆ ಎಂದು ಈ ಮುಖಾಂತರ ತಿಳಿಸೋದಕ್ಕೆ.
ಬಂದ್ ಅಂದರೆ ಮಾಮೂಲಿ ಇದು ಅಂಗಡಿ ಮುಂಗಟ್ಟುಗಳ, ಹೋಟೆಲ್ಗಳ, K S R T C
ಸಂಪೂರ್ಣವಾಗಿ ಶಾಂತಿಯುತ ಬಂದ್, ಸಾರ್ವಜನಿಕರೇ ಸ್ವಯಂ ಪ್ರೇರಿತವಾಗಿ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡ್ತಾ ಇರುವಂಥದ್ದು.
ಸ್ವಯಂ ಪ್ರೇರಿತ.
ಇದು ಯಾವುದೇ ಒತ್ತಡದಿಂದ ಅಥವಾ ಯಾವುದೇ ಶಾಂತಿ ಸುವ್ಯವಸ್ಥೆ ಧಕ್ಕೆ ತರುವಂಥ ಇದಲ್ಲ. ಸ್ವಯಂ ಪ್ರೇರಿತವಾಗಿ ಸಾರ್ವಜನಿಕರು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ ಮುಖ್ಯ ನ್ಯಾಯಮೂರ್ತಿಗಳಿಗಾಗಿರುವಂಥ ಒಂದು ಘಟನೆಯನ್ನು ಖಂಡಿಸಿ ಕೋಲಾರ ಜಿಲ್ಲೆಯಾದ್ಯಂತ ಬಂದ್ ಮಾಡ್ತಾ ಇದ್ದಾರೆ. ಇದಕ್ಕೆ ಎಲ್ಲ ಎಲ್ಲರೂ ಭಾರತ ದೇಶದಲ್ಲಿರುವಂಥ ಪ್ರತಿಯೊಬ್ಬ ನಾಗರಿಕರು ಇದಕ್ಕೆ ಸಹಕಾರ ಮಾಡಬೇಕು ಅಂತೇಳಿ ಈ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ.